ಓಂ ಯಂ ಬ್ರಹ್ಮಾ ವರುಣೇಂದ್ರ ರುದ್ರ ಮರುತಃ ಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗಪದಕ್ರಮೋಪನಿಷದೈಃ ಗಾಯಂತಿ ಯಂ ಸಾಮಗಾಃ ಧ್ಯಾನಾವಸ್ಥಿತತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನಃ ಯಸ್ಯಾಂತಂ ನ ವಿದುಃ ಸುರಾಸುರಗಣಾಃ ದೇವಾಯ ತಸ್ಮೈ ನಮಃ. ದೇವಾಯ ತಸ್ಮೈ ನಮಃ. ಸೊ ಏಷ ಸರ್ವೇಶ್ವರ ಇದಾಯಿತು. 2 4 6 6 ಮಂತ್ರಗಳಾಗೋಯ್ತು. ಏಷ ಸರ್ವೇಶ್ವರ ಏಷ ಸರ್ವಂತರ್ಯಾಮಿ ಯೋನಿ ಸರ್ವಸ್ಯ ಪ್ರಭ. ಏಳನೇ ಮಂತ್ರ ತುರಿಯ, ನಾವಿನ್ನೂ ಮುಟ್ಟೇ ಇಲ್ಲ ಅದನ್ನು. ಚತುರ್ಥ ಪಾದ ನಾವಿನ್ನೂ ಹೋಗಿಲ್ಲ. ಏನು ಹೇಳ್ತದೆ? ನ ಅಂತಃಪ್ರಜ್ಞಂ ನ ಬಹಿಷ್ಪ್ರ ನಾ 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 ನ ನೇತಿ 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 ಹೇಳ್ಕೊಂಡು ಕೊನೆಗೆ ಒಂದು 4 ಶಬ್ದಗಳಲ್ಲಿ 5 ಶಬ್ದಗಳಲ್ಲಿ ಏಕಾತ್ಮ ಪ್ರತ್ಯಯ ಸಾರಂ ಶಾಂತಂ ಶಿವಂ ಅದ್ವೈತಂ ಚತುರ್ಥಂ ಮನ್ಯಂತೆ ಸ ಆತ್ಮ ಸ ವಿಜ್ಞೇಯ. ಮೊದಲೆಲ್ಲ ನ ಅಂತಃಪ್ರಜ್ಞಂ ನ ಬಹಿಷ್ಪ್ರಜ್ಞ ನ ಉಭಯತ ಪ್ರಜ್ಞ ನ ಪ್ರಜ್ಞಾನಗಣ ನ ಪ್ರಜ್ಞ ನ ಅಪ್ರಜ್ಞಂ ಅದೃಶ್ಯಂ ಅವ್ಯಪದೇಶಂ ಏಕಾತ್ಮ. ಅಲ್ಲಿ ಏಕಾತ್ಮ ಪ್ರತ್ಯಯ ಸಾರಂ ಬಂದಾಗ ಪಾಸಿಟಿವ್, ಅಲ್ಲಿವರೆಗೂ ನೆಗೆಟಿವ್. ನ ಅಂತಃಪ್ರಜ್ಞ ನ ಬಹಿಷ್ಪ್ರಜ್ಞ ನ ಉಭಯತ ಪ್ರಜ್ಞ ಎಲ್ಲ ನೆಗೆಟಿವ್, ನೇತಿ ನೇತಿ ನೇತಿ. ಆ ಕೊನೆ 4-5ರಲ್ಲಿ ಏಕಾತ್ಮ ಪ್ರತ್ಯಯ ಸಾರಂ, ಅದು ಹೇಳಲಿಕ್ಕಾಗಲ್ಲ, ಆದರೂ ಹೇಳಲಿಕ್ಕೆ ಪ್ರಯತ್ನ ಮಾಡಿದೆ. ಏಕಾತ್ಮ ಪ್ರತ್ಯಯ ಸಾರಂ ಶಾಂತಂ ಶಿವಂ ಅದ್ವೈತಂ ಚತುರ್ಥಂ ಮನ್ಯಂತೆ, ನಾಲ್ಕನೇ ಪಾದ ಸ ಆತ್ಮ. ಇದನ್ನು ಈ ರೀತಿ ತಿಳ್ಕೊಳ್ಬೇಕು. ಇದೇನಾಯಿತು? 4 ತುರಿಯಾವಸ್ಥೆ. 7 ಮಂತ್ರಗಳಾಯ್ತಾ? 8, 9, 10, 11, 12. ಸುಮ್ಮನೆ ಎಕ್ಸ್ಪ್ಲೈನ್ ಮಾಡ್ತೀನಿ ಮಂತ್ರ, ಆಮೇಲೆ ಹೇಳೋಣ, ಯಾಕಂದರೆ ಸಮಯ ಕಮ್ಮಿ ಇದೆ. 8ನೇ ಮಂತ್ರ ಏನು ಹೇಳುತ್ತಂದರೆ, ಈ ಓಮನ್ನು ಡಿವೈಡ್ ಮಾಡುತ್ತೆ. ಆ ಉ ಮ ಮಾತ್ರೆಗಳು ಅಂತ ಮಾಡುತ್ತೆ. ಆ ಮಾತ್ರೆ, ಉ ಮಾತ್ರೆ, ಮ ಮಾತ್ರೆ, ಕರೆಕ್ಟಾ? ಹಾಗೇನೆ ಪಾದಗಳಾಗಿ ಡಿವೈಡ್ ಮಾಡುತ್ತೆ. ಆ ಅಂದರೆ ವಿಶ್ವ, ಉ ಅಂದರೆ ತೈಜಸ, ಮ ಅಂದರೆ ಪ್ರಾಜ್ಞ. ಮಾತ್ರ ಮಾತ್ರಾಶ್ಚ ಪಾದ ಅಂತ ಹೇಳುತ್ತೆ. ಸೊ ಈ ಓಂ ಅನ್ನೋದನ್ನು ಜಾಗ್ರತ್ ಸ್ವಪ್ನ ಸುಷುಪ್ತಿ ವಿಶ್ವ ತೈಜಸ ಪ್ರಾಜ್ಞ ಅಂತ ತಗೋಬೋದು. ಆ ಉ ಮ ಸೃಷ್ಟಿ ಸ್ಥಿತಿ ಲಯ ಅಂತಲೂ ತಗೋಬೋದು.
ಇದು 8ನೇ ಮಂತ್ರ. ಆ ಅಂದರೆ ವಿಶ್ವ ಜಾಗೃತೆ, ಉ ಅಂದರೆ ತೈಜಸ ಸ್ವಪ್ನ, ಮಾ ಅಂದರೆ ಪ್ರಾಜ್ಞ ಸುಷುಪ್ತಿ.
ತೇಜಸ್. ಹ್ಞೂ.
ಇದಾದಮೇಲೆ ಈ ಮೂರೂ ಪಾದಗಳಿಗೆ ಫಲ ಕೊಟ್ಬಿಟ್ಟಿದ್ದಾರೆ. ನೆಕ್ಸ್ಟ್ ಮೂರು ಮಂತ್ರ ಏನು ಫಲ
ಹ್ಞೂ.
ಅರ್ಥ ಆಯ್ತಾ?
ಹ್ಞೂ. ಫಲ.
ಈಗ 7ನೇ ಮಂತ್ರದವರೆಗೆ ಟಫ್ ಸಬ್ಜೆಕ್ಟು.
ಹ್ಞೂ.
ಈಗ ಆ ಉ ಮಾ ಮಾಡಿಬಿಟ್ಟು ಜಾಗೃತ ಸ್ವಪ್ನ ಸುಷುಪ್ತಿ ವಿಶ್ವ ತೈಜಸ ಪ್ರಾಜ್ಞ ಅಂತ ಪಾದಗಳೇ ಮಾಡಿಬಿಟ್ಟು ವಿಶ್ವದಲ್ಲಿ ಇದ್ದವರಿಗೆ ಏನು ಫಲ, ತೈಜಸದಲ್ಲಿದ್ದವರಿಗೆ ಏನು ಫಲ, ಪ್ರಾಜ್ಞದಲ್ಲಿದ್ದವರಿಗೆ ಏನು ಫಲ? ನೀವು ಜಾಗೃತಿಯಲ್ಲಿ ಕಾಂಟೆಂಪ್ಲೇಟ್ ಮಾಡಿ ಜಾಗೃತಿಯನ್ನೇ ನಮ್ಮದು ಅಂತ ಭಾವಿಸ್ಕೊಂಡು ಅದರಲ್ಲೇ ನೀವಿದ್ದರೆ ನಿಮ್ಗೆ ಏನೇನು ಡಿಸೈರ್ಸ್ ಇದೆ ಅದೆಲ್ಲ ಫುಲ್ಫಿಲ್ ಆಗುತ್ತೆ. Got it? ಅಷ್ಟೇ. ಸ್ವಪ್ನದಲ್ಲಿ ನೀವೇನೋ ಡ್ರೀಮ್ ಇಟ್ಕೊಂಡು ಅದಕ್ಕೋಸ್ಕರನೇ ದುಡಿತಾ ಇರ್ತೀರಾ, ನಿಮಗೆ ಆ ಡ್ರೀಮು ಪ್ರಾಪ್ತಿಯಾಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಕುಲದಲ್ಲಿ ನಿಮ್ಮ ಡ್ರೀಮು ಪುನಃ ಮುಂದಕ್ಕೆ ಹೋಗುತ್ತೆ.
ಮುಂದಕ್ಕೆ ಹೋಗುತ್ತೆ.
ಅಂಥವರ ಕುಲದಲ್ಲಿ ಬ್ರಹ್ಮಜ್ಞಾನಿ ಆಗದವನು ಹುಟ್ಟುವುದೇ ಇಲ್ಲ ಅಂತ ಹೇಳ್ಬಿಡ್ತಾರೆ.
ಹ್ಞೂ.
ಬ್ರಹ್ಮಜ್ಞಾನಿ ಆಗದವನು ಹುಟ್ಟುವುದೇ ಅಂದರೆ ಬ್ರಹ್ಮಜ್ಞಾನಿ ಆಗೋನೇ ಹುಟ್ಟುತ್ತಾನೆ ಅಂತ.
ಹ್ಞೂ.
ಈಗ ಡಾಕ್ಟ್ರ್ ಮಗ ಡಾಕ್ಟ್ರು, ಇಂಜಿನಿಯರ್ ಮಗ ಇಂಜಿನಿಯರು, ಯಾಕೆ ಹೋಗ್ತಾರೆ?
ಮತ್ತೆ ಕನಸಲ್ಲಿ. ಹ್ಞೂ.
ಆ ಇನ್ಫ್ಲುಯೆನ್ಸ್ ಅವರನ್ನು ತಗೊಂಡೋಗ್ತಾರೆ.
ಹ್ಞೂ.
ಸೊ ಅಲ್ಲಿಗೆ
ಅದು ಆಸೆನೇ ಅಲ್ಲಿಗೆ ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ.
ಆ ಸ್ವಪ್ನಸ್ಥಾನದಲ್ಲಿ ಡ್ರೀಮನ್ನು ಯಾರು ಕಾಂಟೆಂಪ್ಲೇಟ್ ಮಾಡ್ತಾರೆ ಅವರ ಡ್ರೀಮನ್ನು ಫುಲ್ಫಿಲ್ ಮಾಡಿಕೊಂಡು ಅವರ ನೆಕ್ಸ್ಟ್ ಜನ್ರೇಷನ್ನು ಆ ಡ್ರೀಮನ್ನೇ ತಗೊಂಡೋಗ್ತಾರೆ. ಅರ್ಥ ಆಯ್ತಾ? ಪ್ರಾಜ್ಞ ಸ್ಥಿತಿ ಅವನ ಕಥೆ ಏನು?
ಏನು ಇರೋದಿಲ್ಲ, ಹೇಳೋಕ್ಕಾಗಲ್ಲ ಅನುಭವ ಅಂತ. ಏನು ಹೇಳೋಕ್ಕಾಗಲ್ಲ, ಅದು ಅಲ್ಲೇ ಹೇಳೋಕ್ಕಾಗಲ್ಲ, ಜಾಗೃತಿ ಬಂದಾಗಲೇ ಹೇಳೋಕ್ಕಾಗೋದು.
ಪ್ರಾಜ್ಞದಲ್ಲಿ ಉಪನಿಷತ್ತು ಏನು ಹೇಳುತ್ತಂದರೆ, ಪ್ರಾಜ್ಞದಲ್ಲಿ ಅವನು ಈಗ ಜಾಗೃತಿಯವರು ಪ್ರಾಜ್ಞಕ್ಕೆ ಹೋಗ್ತಾರೆ, ಸ್ವಪ್ನದವರು ಪ್ರಾಜ್ಞಕ್ಕೆ ಹೋಗ್ತಾರೆ.
ಹ್ಞೂ.
ಅವರು ಇಲ್ಲಿ ಅಳಿಯೋದವನು ಅಳಿತಾನೆ ಅಂತ, ಇವರೆಲ್ಲರನ್ನೂ ಅಳಿತಾನೆ ಅವನು, ಪ್ರಾಜ್ಞದವನು.
ಹ್ಞೂ. ಯಾರು ಯಾರು ಇಬ್ಬರೂ.
ಇವರೆಲ್ಲ ಅಳಿಯೋದು, ಅದು ಹೋಗೋದು ಬರೋದು, ಹೋಗೋದು ಬರೋದು. ಅಂದರೆ ಅವನು ಎಲ್ಲ ವಿಷಯಗಳನ್ನು ತಿಳ್ಕೊಂಡಿರ್ತಾನೆ, ಅವನಿಗೆ ತಿಳಿಯಲಾಗದ್ದು ಏನೂ ಇಲ್ಲ.
ಹ್ಞೂ.
He will become one with the cosmos.
ಹ್ಞೂ. ಹ್ಞೂ. ಹ್ಞೂ.
ದೊಡ್ಡ ಜ್ಞಾನಿ ಆಗ್ಬಿಡ್ತಾನೆ ಅವನು. ಎಲ್ಲ ಜ್ಞಾನ ಅವನಲ್ಲೇ ಇರುತ್ತೆ. ಪ್ರಾಜ್ಞಾವಸ್ಥೆ ಏನು ಹೇಳ್ತೀರಿ?
ಹ್ಞೂ.
ಯತ್ರ ಸುಪ್ತೋ ನ ಕಂಚನ ಕಾಮಂ ಕಾಮಯತೆ ನ ಕಂಚನ ಸ್ವಪ್ನ ಸುಷುಪ್ತಿ ಸ್ಥಾನ ಏಕೀಭೂತ ಪ್ರಜ್ಞಾನಮಯ ಆನಂದಮಯ ಆನಂದಬುಕ್ಕು ಪ್ರಾಜ್ಞಾ ಹೇಳಿಬಿಟ್ಟು, ಏಷ ಸರ್ವೇಶ್ವರ ಏಷ ಸರ್ವಜ್ಞ ಏಷ ಸರ್ವಂತರ್ಯಾಮಿ ಅಂತ ಎಲ್ಲರೂ ಅಂತರ್ಯಾಮಿ ಆಗಿಬಿಡಿ. ಪ್ರಾಜ್ಞಾವಸ್ಥೆಯಲ್ಲಿ ನೀವು ಸ್ಪ್ರೆಡ್ ಆಗಿರ್ತೀರಲ್ಲ, ಅದನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲರಲ್ಲೂ ಅವನೇ ಆಗ್ಬಿಡ್ತಾನೆ, ಅವನಿಗೆ ಗೊತ್ತಿಲ್ಲದಿರೋದು ಏನೂ ಇಲ್ಲ ಅಂತ.
ಹ್ಞೂ. ಹ್ಞೂ.
ಜ್ಞಾನ ಇನ್ನೂ ಮೆಟೀರಿಯಲ್ಲಲ್ಲೇ ಇದ್ದಾನೆ. <laughs> ಟೇಕ್ ಕೇರ್. ಇನ್ನು ಯಾಕೆಂದರೆ ಮೂರನೇ ಪಾದದಲ್ಲಿದ್ದಾನೆ. ಮೂರನೇ ಪಾದ ಸ್ಟಿಲ್ it is material, ಕರೆಕ್ಟಾ? ಮ್ಯಾಟರ್. ಸೊ 11 ಮಂತ್ರ ಆಗೋಯ್ತು.
ಹ್ಮ್
7ನೇ ಮಂತ್ರ ಆದಮೇಲೆ 8ನೇ ಮಂತ್ರ ಅಕಾರ ಮಕಾರ ಆಯಿತು.
ಹ್ಮ್
9, 10, 11 ಜಾಗೃತಿಯವನು ಏನು ಮಾಡ್ತಾನೆ, ಸ್ವಪ್ನದವನು ಏನಾಗ್ತಾನೆ, ಸುಷುಪ್ತಿಯವನು ಏನಾಗ್ತಾನೆ. 11 ಆಯಿತು. 12ನೇ ಮಂತ್ರ ಏನು? ತುರಿಯದವನು ಏನು ಮಾಡ್ತಾನೆ, ಅವನು ಏನಾಗ್ತಾನೆ?
ಹ್ಮ್ ಹ್ಮ್
ತುರಿಯದವನು ಏನಾಗ್ತಾನೆ? ಬ್ರಹ್ಮವಿದ್ ಬ್ರಹ್ಮೈವ ಭವತಿ.
ಹ್ಮ್
ಬ್ರಹ್ಮವಿದ್ ಬ್ರಹ್ಮೈವ ಭವತಿ.
ಬ್ರಹ್ಮೈವ ಭವತಿ.
ಅವನು ಬ್ರಹ್ಮವೇ ಆಗ್ತಾನೆ.
ಹ್ಮ್.
ಅವನಿಗೆ ಬೇರೆ ಯಾವುದ್ರ ಮೇಲೂ ಇಲ್ಲ. ಅವನಿಗೆ ಜಾಗ್ರತೆ ಬಿಲ್ಡಿಂಗ್ ಮಾಡಬೇಕು ಅಂತಿಲ್ಲ, ಡ್ರೀಮೂ ಇಲ್ಲ, ಅಥವಾ ನಾನು ಎಲ್ಲರ ಜೊತೆ ಒಂದಾಗಿ ನಾನೆಲ್ಲ ಸ್ವರಾಟ ಆಗಬೇಕು ಅಂತ ಅದೂ ಇಲ್ಲ ಅವನಿಗೆ. ಆ ಎಫಲ್ಜೆನ್ಸ್ ಮಾತ್ರ ಇರುತ್ತೆ ಅವನ ಹತ್ರ. ಬ್ರಹ್ಮವಿದ್ ಬ್ರಹ್ಮೈವ ಭವತಿ.
ಅನುಭವ ಎಲ್ಲ ಇರುತ್ತೆ, ಅವನಿಗೇನು ಬೇಕಾಗಿಲ್ಲ ಅನುಭವದಲ್ಲೇ.
ಆ ಅನುಭವನ ಮೀರಿ ಹೋಗಿರ್ತಾನೆ ಅವನು, ಸಾಕ್ಷಿ ರೂಪಕ್ಕೆ ಹೋಗ್ಬಿಟ್ಟಿರ್ತಾನೆ. ಬ್ರಹ್ಮವಿದ್ ಬ್ರಹ್ಮೈವ ಭವತಿ. ಸೊ 12 ಮಂತ್ರಗಳು ಬಂದ್ಬಿಟ್ಟು, ಬರೀ ನಾವು 5 ವರ್ಷದಿಂದ ಬರೀ 6 ಮಂತ್ರಗಳು ಮಾಡ್ಕೊಂಡು ಬಂದಿದ್ದು, 7ನೇ ಮಂತ್ರ ಇನ್ನು ಎಂಟರಾಗಿಲ್ಲ. ಅದಾದಮೇಲೆ ಇರೋದು 5 ಮಂತ್ರ ಇವಾಗ ಹೇಳಾಯಿತು. ಮಾಂಡೂಕ್ಯ ಉಪನಿಷತ್ ಟೋಟಲ್ ಏನಂತ ಗೊತ್ತಾಯ್ತು ನಮ್ಗೆ ಇವಾಗ, ಆಯಿತಾ? ಸೊ ನಾವೇನು ಮಾಡ್ತಾ ಇದ್ದೀವಿ ಇಷ್ಟು ದಿವಸ ಅಂದರೆ,
ಹ್ಮ್.
ಸರ್ವಂ ಏತದ್ ಬ್ರಹ್ಮ ಅಯಮಾತ್ಮ ಬ್ರಹ್ಮ ಅನ್ನೋದನ್ನು ಯಾವ ರೀತಿ ಓಂಕಾರ ಇಟ್ಕೊಂಡು ಸ್ಲೋ ಆಗಿ ಸ್ಲೋ ಆಗಿ ಸಾಫ್ಟ್ ಮಾಡಿ ನಮ್ಮ ಸ್ವರೂಪಕ್ಕೆ ಹೋಗಬೇಕು.
ಒಂದು ಹ್ಮ್.
ನೀವು ಓಂಕಾರ ಇಟ್ಕೊಂಡು ಹೋಗ್ಬೋದು, ಅಥವಾ ನೀವು ಮನೇಲಿ ಯಾವ್ದಾದ್ರು ದೇವರ ವಿಗ್ರಹವನ್ನು ಅಥವಾ ರಿಲೀಜಿಯಸ್ ಪರ್ಸ್ನಾಲಿಟೀಸ್ ರಾಮ ಅಥವಾ ಕೃಷ್ಣ ಅಥವಾ ನರಸಿಂಹ ಯಾವುದೋ ದೇವರನ್ನು ಅಥವಾ ದೇವಿ ಯಾವುದೋ ನೀವು ಕಾಂಟಂಪ್ಲೇಟ್ ಮಾಡ್ತಾ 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 ನೀವು ನಿಮ್ಮನ್ನೇ ನೀವು ಮರೆತು ಅಲ್ಲೂ ಕೂಡ ನೀವು ನಿಮ್ಮ ಸ್ವರೂಪಕ್ಕೆ ಸೈಲೆನ್ಸ್ಗೆ ಹೋಗಬಹುದು.
ಪ್ರತೀಕ.
ಓಂ ಹಿಡ್ಕೊಂಡೇ ಹೋಗಬೇಕು ಅಂತ ಇಲ್ಲ. ಅರ್ಥ ಆಯ್ತಾ? ಓಂಕಾರ ಉಪಾಸನೆ ಅದೇ ಮಾಡಬೇಕು, ಇದೇ ಮಾಡಬೇಕು. ಕೆಲವು ಯಾವುದೋ ನ್ಯಾರೋ ಇದರಲ್ಲಿ ಅದು ಹಾಗೆ ಇದು ಏನಿಲ್ಲ ಇಲ್ಲಿ. ನೀವು ಯಾವುದನ್ನು ಸಂಗೀತದಲ್ಲಿ ಹಿಡ್ಕೊಂಡ್ರೂ ಕೂಡ ಬ್ರಹ್ಮವನ್ನು ತಲುಪ್ಬೋದು, ಆರಾಮಾಗಿ ಹೋಗ್ಬೋದು, ಏನು ತೊಂದರೆ ಇಲ್ಲ. ನೀವು ಇಮೋಷನಿಂದಲೇ ಮೆಂಟಲ್ ಇದರಿಂದಲೇ ಬ್ರಹ್ಮವನ್ನು ತಲುಪ್ಬೋದು, ಅಥವಾ ಇಂಟೆಲೆಕ್ಚುವಲ್ ಲೆವೆಲ್ಗೆ ಹೋಗಿ ಅದನ್ನು ಬಿಟ್ಟು ಬ್ರಹ್ಮವನ್ನು ತಲುಪ್ಬೋದು. ಯಾವ್ದು ಬೇಕಾದರೂ ಹೋಗ್ಬೋದು. ಒಟ್ಟಿನಲ್ಲಿ ನಿಮಗೆ ಆ ಮುಮುಕ್ಷುತ್ವ ಇರಬೇಕು.
ಹ್ಮ್.
ಅಲ್ಟಿಮೇಟ್ ಅದು.
ಮುಮುಕ್ಷುತ್ವ ಇರಬೇಕು. ಮುಮುಕ್ಷುತ್ವ ಹೇಗಿರಬೇಕು? ಮುಮುಕ್ಷುತ್ವ ಹೇಗಿರಬೇಕು
ತೀವ್ರವಾಗಿ
ಅನುಭವ ಪೂರ್ವಕವಾಗಿರ್ಬೇಕು, ಅನುಭವದಲ್ಲಿರಬೇಕು, ಶಾಶ್ವತವಾಗಿರ್ಬೇಕು.
ನೋಡಿ. ರಾಮಕೃಷ್ಣ ಪರಮಹಂಸರು ಇದೇ ಕ್ವಶನ್ ರಾಮಕೃಷ್ಣ ಪರಮಹಂಸರಿಗೆ ಅವ್ರ ಶಿಷ್ಯ ಕೇಳ್ದ. ಅವರು ಅವನ್ನ ಕರ್ಕೊಂಡೋಗ್ಬಿಟ್ಟು ಹೊಳೆಯಲ್ಲಿ ನೀರೊಳಗೆ ಮುಳುಗಿಸ್ಬಿಟ್ಟು ಕತ್ತನ್ನು ಗಟ್ಟಿ ಹಿಡ್ಕೊಂಬಿಟ್ರು.
ನೀರಲ್ಲಿ ಮುಳುಗಿಸಿ
ಸ್ವಲ್ಪ ಹೊತ್ತು ಅವನು ಓ ಅಂತ ಹೊಡ್ಕೋತಾ ಇದ್ದ. ಸ್ವಲ್ಪ ಹೊತ್ತಾದ್ಮೇಲೆ ಮೇಲೆ ಬಿಟ್ಟರು. ನಿನಗೆ ಏನು ಅನ್ನಿಸ್ತು ಒಳಗಡೆ? ಏನು ಅನ್ನಿಸ್ತು?
ಮೇಲೆ ಹೊರಗೆ ಬರಬೇಕು ಅಂತ.
ಒಂದು ಸಾರಿ ಮೇಲೆ ಬಂದ್ಬಿಡ್ತೀನಿ. ಇದು ಮುಮುಕ್ಷುತ್ವ. ಒಂದು ಸಾರಿ ಮೇಲೆ ಬಂದ್ಬಿಡ್ತೀನಿ.
ಉತ್ಕಟ ಇಚ್ಛೆ.
ಉತ್ಕಟ ಇಚ್ಛೆ, the intensity of your ಇದು ಅರ್ಜ್ ಬರಬೇಕು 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 ಬರಬೇಕು. ಈ ಮುಮುಕ್ಷುತ್ವ ಬಂದಾಗ ತಮಾಷೆ ಇದೆ. ಮುಮುಕ್ಷುತ್ವ ರಜೋಗುಣದಲ್ಲಿ ಬರಲ್ಲ, ತಮೋಗುಣದಲ್ಲಿ ಬರಲ್ಲ, ಅದು ಸತ್ವಗುಣದಲ್ಲೇ ಬರಲ್ಲ.
ಹ್ಞೂ ಹ್ಞೂ ಇನ್ನೊಂದ್ಸತಿ
ತಮೋಗುಣದಲ್ಲಿ ಮುಮುಕ್ಷುತ್ವ ಬರಲ್ಲ,
ಆಯಿತು, ಕರೆಕ್ಟ್. ಹಾಂ
ರಜೋಗುಣದಲ್ಲಿ ಬರಲ್ಲ, ಸತ್ವಗುಣದಲ್ಲಿ ಬರುತ್ತೆ.
ಹ್ಞೂ ಸತ್ವಗುಣನ ಬಿಡಬೇಕು ಅಂತಾರ ಹೇಳುವುದು.
ಭಗವದ್ಗೀತೆದೊಂದು ಶ್ಲೋಕ ಇದೆ ನೋಡಿ.
ಹ್ಞೂ
ಈ ಮೂರು ಜನರಲ್ಲಿ ಈ ಸಾಧನೆ ಹೇಗೆ ಹೋಗುತ್ತೆ?
ಹ್ಞೂ
ಧೂಮೇನ ವ್ರಿಯತೆ ವಹ್ನಿ ಯಥಾ ದರ್ಶೋ ಮಲೇನ ಚ ಯಥೋಲ್ಬೇನಾವೃತೋ ಗರ್ಭ ತಥಾ ತೇನೇದಮಾವೃತಂ ಅಂತ. ಧೂಮೇನಾವ್ರಿಯತೆ ವಹ್ನಿ, ಬೆಂಕಿ ಉರಿತಾ ಇರುತ್ತೆ ದೀಪ, ಅದರ ಜೊತೆ ಸ್ವಲ್ಪ ಹೊಗೆ ಬರ್ತಾ ಇರುತ್ತೆ, ಹೊಗೆ ಬೆಂಕಿ ಒಟ್ಟಿಗೆ ಇರುತ್ತೆ.
ಹ್ಞೂ ಹ್ಞೂ
ಸ್ವಲ್ಪ ಗಾಳಿ ಬಂದಾಗ ಹೊಗೆ ಆಚೆ ಹೋಗಿ ಬೆಂಕಿ ಮಾತ್ರ ಕಾಣುತ್ತೆ.
ಹ್ಞೂ
ಸತ್ವಗುಣದವರಿಗೆ ಆ ಗಾಳಿ ಬಂದಷ್ಟು ಟಚ್ ಇದ್ದರೆ ಅವರಲ್ಲಿ ವೃದ್ಧಿ ಆಗಿಬಿಡುತ್ತೆ, ಅವರ ಇಂಪ್ಯೂರಿಟೀಸ್ ಹೋಗ್ಬಿಡ್ತದೆ, ಅವರಿಗೆ ಟಚ್ ಇದ್ದರೆ ಸಾಕು.
ಹ್ಞೂ ಪ್ರಜ್ವಲಿಸುತ್ತೆ.
ರಜೋಗುಣದವರು ಯಥಾದರ್ಶೋ ಮಲೇನ ಚ, ಕನ್ನಡಿಯಲ್ಲಿ ಧೂಳು ಕೂತ್ಕೊಂಡ್ಬಿಟ್ಟಿದೆ ಹಳೇದು, ಅದು ಹೇಗೆ ತೆಗಿತೀರಾ?
ಹ್ಞೂ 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 ಹ್ಞೂ
ಬಟ್ಟೆ ತಗೊಂಡು ಉಜ್ಜಿ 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 ಉಜ್ಜಿ.
ಹ್ಞೂ
ರಜೋಗುಣದವರು ಉಜ್ಜಬೇಕು, ಚೆನ್ನಾಗಿ ದುಡಿಬೇಕು, ಚೆನ್ನಾಗಿ ನಿಷ್ಕಾಮ ಕರ್ಮ ಮಾಡಬೇಕು. ಆವಾಗ ಅವ್ರದ್ದು ಸತ್ತು ಅವರಲ್ಲಿ ಆ ಇದು ಬರುತ್ತೆ, ಬೆಳಕು.
ಹ್ಞೂ
ಸತ್ತು ಸಾಧನೆ ಜಾಸ್ತಿ ಮಾಡಬೇಕು, ಸ್ವಲ್ಪ ದೇಹದಂಡನೆಲ್ಲ ಮಾಡಬೇಕು. ಯಾರು?
ಸಾಧನೆ.
ರಜೋಗುಣದವರು.
ಹ್ಞೂ
ರಜೋಗುಣದವರು ಜಾಸ್ತಿ. ತಮೋಗುಣದವರು ಯಥೋಲ್ಬೇನ ಆವೃತೋ ಗರ್ಭ, ಗರ್ಭದಲ್ಲಿರೋ ಮಗು 9 ತಿಂಗಳು ಆಗೋವರೆಗೂ ಅದು ಆಚೆ ಬರಲ್ಲ, ಅಲ್ಲಿವರೆಗೂ ಕಾಯಬೇಕು.
ಹ್ಞೂ
ತಮೋಗುಣದವರು ಕಾಯಬೇಕು, ತಮೋಗುಣದವರು ಅದು ಬರೋವರೆಗೂ ಕಾಯಬೇಕು, ಅದು ಕಾಯಲೇಬೇಕು ಅವರು.
ಹ್ಞೂ ಹಾಂ
They have to wait.
ಅರ್ಥ ಆಯ್ತಾ?
ಫಸ್ಟ್ ಕ್ಲಾಸ್ ಆಗಿಂತ.
ಸತ್ವಗುಣದವ್ರಿಗೆ ಏನಾಗುತ್ತೆ, ರಜೋಗುಣದ ಏನಾಗುತ್ತೆ, ತಮಗುಣದ ಏನಾಗುತ್ತೆ, ಮಾಂಡೂಕ್ಯ ಉಪನಿಷತ್ ಎಲ್ಲಿದೆ, ಅವಸ್ಥಾತ್ರಯ ವಿವೇಕ ಏನು, ಅದು ಅಜಾಗ್ರತೆಯನ್ನು ಇಟ್ಕೊಂಡ್ರೆ ಏನಾಗುತ್ತೆ, ಸ್ವಪ್ನನ ಇಟ್ಕೊಂಡ್ರೆ ಏನಾಗುತ್ತೆ, ಸುಷುಪ್ತಿನ ಇಟ್ಕೊಂಡ್ರೆ ಏನಾಗುತ್ತೆ. ನಮಗೆ ಮೂರು ಬೇಡ, ನಮಗೆ ಬೇಕಾಗಿರೋದು ಫೋರ್ತ್ ಸ್ಟೇಟ್, ಅದು ನಮ್ಮ ಸ್ವರೂಪ. ಅದು ಸ್ವರೂಪ ಬೇಡಬೇಕಾದ್ರೆ ಅದನ್ನು ಪ್ರತಿನಿತ್ಯವೂ ಈ ರೀತಿ ವಿಚಾರ ಮಾರ್ಗದಲ್ಲಿ ಕಾಂಟೆಂಪ್ಲೇಟ್ ಮಾಡ್ತಾ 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 ನಾವು ನಮ್ಮಲ್ಲಿರೋ ಆಲೋಚನೆಗಳು ಬಂದಾಗ ಇದು these are all superior thoughts.
ಹ್ಮ್
ಈ ಥರ ಆಲೋಚನೆಗಳು ನಿಮ್ಮಲ್ಲಿ ಬರ್ತಾ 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 ಯಾವುದಾದ್ರು ಪ್ರಾಪಂಚಿಕ ಬಿಸಾಕದೆ ಅದು ಬಿಸಾಕೋ ಸಂಬಂಧ ನನ್ನ ಏನು ವಿಷಯ ತಗೊಳ್ತೀರ ಹೊರಗಡೆದು, ಏನು ವಿಷಯ ತಗೊಳ್ತೀರ? ಪರ್ಸನಲ್ ವಿಷಯ ತಗೋತೀರಾ, ಲೋಕಲ್ ವಿಷಯ ತಗೋತೀರಾ, ಪೊಲಿಟಿಕಲ್ ವಿಷಯ ತಗೋತೀರಾ, ನ್ಯಾಷನಲ್ ವಿಷಯ ತಗೋತೀರಾ. ಆಧ್ಯಾತ್ಮಕ್ಕೆ ಬಂದಾಗ ಎಲ್ಲ ಝೀರೋ.
ಹ್ಮ್
1000 ವರ್ಷದ ಹಿಂದೆನೂ ಇದೇ ಥರ ಕಿತ್ತಾಡ್ತಾಯಿದ್ರು, ಪೊಲಿಟಿಕ್ ಇತ್ತು, ಫೈಟ್ ಇತ್ತು, ವಾರ್ ಇತ್ತು, ಎಲ್ಲ ಇತ್ತು, ಬಾಂಬ್ ಹಾಕಿದ್ರು. ಜಪಾನ್, ನಾಗಸಾಕಿ, ಹಿರೋಶಿಮಾ ಎಲ್ಲ ನೋಡಿಲ್ವಾ ನೀವು? ಈವಾಗಲೂ ಇನ್ನೊಂದು ಅದೇ ಥರ ಏನೊಂದು ಆಗ ತಯಾರಿ ಆಗ್ತಾ ಇದೆ. ಯಾರಿಗೋ ಏನೋ ಅವನು ನ್ಯೂಕ್ಲಿಯರ್ ಆಗ್ತೀನಿ ಅಂತ ಹೇಳ್ತಾ ಇದ್ದಾನೆ, ಯಾವ ಸತ್ತೋದ ಯಾವನು ಹೇಳ್ತಾನೆ ಅಂತ ಗೊತ್ತಿಲ್ಲ ಇವಾಗ, ಅಲ್ವಾ? ಹೇಳ್ದವನು ಅಲ್ಲ, ಇನ್ಯಾರೋ ಒಬ್ಬ ಇವನಿದ್ದ ಅಲ್ಲಿ ಪಾಕಿಸ್ತಾನದಲ್ಲಿ, ಯಾಹ್ಯಾ ಹಾಂ, ಅವನೇ ತಾನೇ ಆ ಏರೋಪ್ಲೇನಲ್ಲಿ ಇದಾಗಿದ್ದವನ.
ಯಾಕ?
ಅವನು ಇನ್ನು 10 ವರ್ಷ ನಾನೇ ಪ್ರೆಸಿಡೆಂಟು ಅಂತ ಹೇಳಿ ಡಿಕ್ಲೇರ್ ಮಾಡಿ, ಅವನು ಏರೋಪ್ಲೇನ್ ಅಲ್ಲೇ ಬ್ಲಾಸ್ಟ್ ಆಗೋಯ್ತು ಎಲ್ಲ, ಫುಲ್ ಎಲ್ಲ ಪೀಸ್, ಒಂದು ಪೀಸು ಕೈಗೆ ಸಿಕ್ಕಿಲ್ಲ. ಸೊ ಈ ಥರ ಪ್ರಪಂಚದ ಏನು ತೊಗೊಳ್ತೀವಿ, ಏನನ್ನು ಗ್ಲೋರಿಫೈ ಮಾಡ್ತೀರಾ ನೀವು? ಏನು ಗ್ಲೋರಿಫೈ ಹೋಗಲಿ, ಏನನ್ನು ಗ್ಲೋರಿಫೈ ಮಾಡ್ತೀರಾ? ದೇವಸ್ಥಾನ ಗ್ಲೋರಿಫೈ ಮಾಡ್ತೀರಾ, ದೇವರನ್ನು ಗ್ಲೋರಿಫೈ ಮಾಡ್ತೀರಾ, ಬಂಗಾರನ ಗ್ಲೋರಿಫೈ ಮಾಡ್ತೀರಾ, ಆಸ್ತಿ ಅಂತಸ್ತನ್ನು ಏನನ್ನು ಗ್ಲೋರಿಫೈ ಮಾಡ್ತೀರಾ ನೀವು?
ಏನೂ ಇಲ್ಲ ಅಷ್ಟೇ.
ಆಧ್ಯಾತ್ಮಕ್ಕೆ ಬಂದಾಗ ಅದೆಲ್ಲ ಶೂನ್ಯ. ಅದೇನು ಕನ್ನಡ ಹಾಡಿದೆಲ್ಲ, ವೇದಾಂತಿ ಹೇಳಿದೆನು ಹೊನ್ನೆಲ್ಲ ಮಣ್ಣು ಮಣ್ಣು, ಕವಿಯೊಬ್ಬ ಹಾಡಿದನು ಮಣ್ಣೆಲ್ಲ ಹೊನ್ನು ಹೊನ್ನು. ಕವಿಗೆ ಆ ರೀತಿ, ವೇದಾಂತಿಗೆ ಮಣ್ಣು, ಎಲ್ಲವೂ ಮಣ್ಣು. ಆಯಿತಾ? ಮಾಂಡೂಕ್ಯ ಉಪನಿಷತ್ತಾಯಿತು. ನಮ್ಮ ಮಾಂಡೂಕ್ಯ ಉಪನಿಷತ್ ತಗೊಂಡಿರೋ ಉದ್ದೇಶ ಪದೇ ಪದೇ ಯಾವ ಮಂತ್ರಗಳು? ಸರ್ವಂ ಏತದ್ ಬ್ರಹ್ಮ ಭೂತಂ ಭವತ್ ಭವಿಷ್ಯತಿ ಸರ್ವಂ ಓಂಕಾರ ಏವ ಓಂ ಇತ್ಯೇದಕ್ಷರಮಿದಂ ಸರ್ವಂ, ಅಥವಾ ಇನ್ನೇನು ಅಯಮಾತ್ಮ ಬ್ರಹ್ಮ.
ಇದೆಲ್ಲ ಮಂತ್ರಗಳು ಆವಾಗವಾಗ ಮನಸ್ಸಲ್ಲಿ ಬಂದರೆ ಒಳ್ಳೆಯದು. ಜಾಗೃತ ಸ್ಥಾನ ಬರಬೇಕು ಅಂತಿಲ್ಲ. ಸ್ವಲ್ಪ ಅದು ಯಾಕೆ ಹೇಳಿದ್ದಾರೆ ಅಂದರೆ, ಜಾಗೃತ ಸ್ವಪ್ನ ಸುಷುಪ್ತಿ ದಾಟಿ ನೀವು ಹೋದಾಗ ಆ ಫೋರ್ ಸ್ಟೇಟ್ ಇದನ್ನು ಅರ್ಥ ಮಾಡ್ಕೊಂಡು ಅಲ್ಲಿ ಹೋಗ್ಬೇಕು, ಸುಮ್ಮನೆ ಹೋಗೋಕ್ಕಾಗಲ್ಲ.
ಈ ಅನುಭವ ಅನುಭವ ಅಂತ ಹೇಳೋಕ್ಕಾಗಲ್ಲ, ಅಲ್ಲಿ ಇರ್ತೀವಿ ಅಷ್ಟೇ.
ಇದೆಲ್ಲ ನಿಮ್ಮ ಬಾಡಿ ಲೆವೆಲಲ್ಲೇ ಆಗುವಂಥದ್ದು, ಅದು ಬಾಡಿನ ಬಿಟ್ಟು ಆಗುವಂಥದ್ದು. ಆ ಮೂರು ಪಾದಗಳು ದಾಟಿದ ಮೇಲೆ ನಾಲ್ಕು ಚತುರ್ಥ ಪಾದ ಅಲ್ಲಿ ಹೋದ ಕೂಡಲೇ ನಿಮಗೆ ಬಾಡಿ ಕಾನ್ಸ್ಟೆನ್ಸ್ ಇರಬೇಕು ಅಂತೂ ಇಲ್ಲ. ನೀವು ಬಾಡಿಲಿ ಇರ್ಬೋದು, ಇಲ್ಲದೆ ಇರ್ಬೋದು. ಈಗ ರಮಣ ಮಹರ್ಷಿಗಳು ಹೇಳ್ತಾರೆ, ಅವರು 1% ಬಾಡಿಲಿ ಎಲ್ಲ ಸ್ಪ್ರೆಡ್ ಆಗೋದು. ನಿದ್ದೆಯಲ್ಲಿ ನಾವು ಆ್ಯಕ್ಚುಲಿ ಸ್ಪ್ರೆಡ್ ಆಗಿದೆ. ಈಗ ಮೈಂಡು, ಈಗ ನನ್ನ ಮೈಂಡು ನಿಮ್ಮ ಹತ್ರ ಎಲ್ಲ ಮಾತಾಡ್ತೀನಿ ನಾನು, ಅಲ್ಲಿ ನಿಮ್ಮ ಹತ್ರ ಬರ್ತಾ ಇಲ್ಲ ನಾನು, but my mind is move, spread ಆಗ್ತಾ ಇದೆ, ನನ್ನ ಮೈಂಡ್ ಮೂವ್ ಆಗ್ತಾ ಇದೆ, ಡಿಸ್ಪ್ಲೇ.
ಹ್ಮ್
ಇದು 3 ಡೈಮೆನ್ಷನಲ್ ಮೂವ್ಮೆಂಟ್ ಇದಕ್ಕೆ ಮೈಂಡಿಗಿದೆ.
ಹ್ಮ್
3 ಡೈಮೆನ್ಷನ್ ವಿಸ್ತಾರತೆ.
ಹ್ಮ್
ನಾನು ಒಬ್ಬ ಇರೋನು ಇಷ್ಟು ಜನ ಆಗಿರೋದು,
3D ಇರೋದು ವಿಸ್ತಾರತೆ ಇರುತ್ತೆ.
3 ಡೈಮೆನ್ಷನ್. ಪ್ರಾಣ ಬಂದಾಗ ಒಂದೇ ಡೈರೆಕ್ಷನಲ್ಲೂ,
ಹ್ಮ್ ಹ್ಮ್
ಪ್ರಾಣ ಬಂದಾಗ ಒಳಗಡೆ ಮಾತ್ರ ಅದು ಹೋಗ್ತಾ ಇರುತ್ತೆ, ಮೇಲೆ ಕೆಳಗೆ ಹೋಗ್ತಾ ಇರುತ್ತೆ. ಪ್ರಾಣಾಪಾನ ವ್ಯಾನ ಸಮಾನ ಸಿಸ್ಟಮ್ ಒಳಗೆ ಹೋಗ್ತಾ, ಅದು ಆಚೆ ಬರೋಲ್ಲ. ಮೈಂಡು ಸ್ಪ್ರೆಡ್ ಆಗುತ್ತೆ. ಇದು 3 ಡೈಮೆನ್ಷನ್. ಇಂಟೆಲೆಕ್ಟ್ ಹೋದಾಗ ಇನ್ನೂ ಸ್ಪ್ರೆಡ್ ಆಗುತ್ತೆ. ಯಾಕೆ ಇನ್ನೂ ಸ್ಪ್ರೆಡ್ ಆಗ್ತದೆ ಅಂದರೆ, ಮೈಂಡಲ್ಲಿ ನಿಮಗೆ ಒಂದು ಪ್ರಾಬ್ಲಮ್ ಇದೆ, ಮೈಂಡಲ್ಲಿ ಅಜಿಟೇಷನ್ ಇದೆ, ರಾಗ ದ್ವೇಷ ದುಃಖ ಇದೆಲ್ಲ ಮೈಂಡಲ್ಲಿದೆ.
ಹ್ಮ್
ಸ್ಪ್ರೆಡ್ ಆದರೂ ಕೂಡ there is a suffering, but ಇಂಟೆಲೆಕ್ಟಲ್ಲಿ suffering ಇಲ್ಲ. ಇಂಟೆಲೆಕ್ಟಲ್ಲಿ there is a single point in concentration, and there you are getting a tinge of ಆ ಪೀಸ್, ಆ ಬ್ಲಿಸ್ ಅಲ್ಲಿ ಬರ್ತಾ ಇರುತ್ತೆ. ಯಾಕೆಂದರೆ ನೀವು ಮಹತ್ತತ್ವಕ್ಕೆ ತುಂಬ ಹತ್ತಿರ, ಯಾಕೆಂದರೆ ಮಹತ್ತತ್ವ ಅದಕ್ಕೆ ಆನಂದ ತತ್ವಕ್ಕೆ ಹತ್ತಿರ ಇದೆ.
ಆನಂದ
So you are going very near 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 to that. So ಈಗ ನಮ್ಮ ಈ ರೀತಿಯ ಆಲೋಚನೆಗಳನ್ನು ತುಂಬಿಸ್ಕೋಬೇಕು. ಈ ರೀತಿ ತುಂಬಿಸ್ಕೊಂಡಾಗ ನಾನು ಇಮೋಷನಲ್ ಲೆವೆಲಲ್ಲಿ ಇರ್ತೀನೋ, ಇಂಟೆಲೆಕ್ಚುಯಲ್ ಲೆವೆಲಲ್ಲಿ ಇರ್ತೀನೋ, ಸ್ಪಿರಿಚುವಲ್ ಲೆವೆಲಲ್ಲಿ ಇರ್ತೀನೋ?
ಇಂಟೆಲೆಕ್ಚುಯಲ್ ಒಂದು, ಎಮೋಷನಲ್ ಇಂಟೆಲೆಕ್ಚುಯಲ್ ಬರ್ಬೋದಲ್ವಾ?
ಇಮೋಷನಲ್ ಲೆವೆಲ್,
ಹ್ಮ್
ದೇಹದಲ್ಲಿ ಆನಂದ ಇದೆ, ಬಿಸಿನೀರು ಹಾಕೊಂಡು ಚೆನ್ನಾಗಿ ಸ್ನಾನ ಮಾಡಿ ಆನಂದ ಆಗುತ್ತಾ ಇಲ್ವೋ?
ಹ್ಮ್ ಆಗುತ್ತೆ.
ಮನಸ್ಸಿನಲ್ಲಿ ಆನಂದ ಇದೆ, ಒಳ್ಳೆ ಸಂಗೀತ ಕೇಳಿ ಆನಂದ ಆಗುತ್ತಾ ಇಲ್ವೋ?
ಹ್ಮ್
ಇಂಟೆಲೆಕ್ಚುವಲ್, ಇವಾಗೆಲ್ಲ ಇಂಟೆಲೆಕ್ಚುವಲ್ ಡಿಸ್ಕಷನ್ ಆನಂದ ಆಗ್ತಾ ಇದೆ ಇಲ್ವೋ? ಸ್ಪಿರಿಚುವಲ್ ಲೆವೆಲಲ್ಲಿ ಮಾತಾಡ್ತಾ ಮಾತಾಡ್ತಾ ಮಾಡ್ತಾ ಇರ್ತಾ ನಾವೇನಾದ್ರು ನಮ್ಮತನ ಕಳ್ಕೊಂಡು ಒಂದುಗಳಿಗೆ ಚಕ್ ಅಂತ ಅಲ್ಲೇನಾದ್ರು
ನಿಂತ್ಕೊಂಡ್ರ?
ಹೋದರೆ spiritual, you are touching then and there your real nature that is beyond all these levels. ಕೋಶ, ಈ ಕೋಶಗಳನ್ನೆಲ್ಲ ಬೇರೆ.